ಬಿಗ್ ಬಾಸ್ ಮನೆಯೊಳಗಡೆನೆ ಫಸ್ಟ್ ಟೈಮ್ ಪರಿಚಯ ಆಗಿದ್ದು, ಅಲ್ಲಿ ಕ್ಲೋಸ್ ಆಗಿದ್ರು. ಈಗ ಆಚೆ ಕಡೆ ಬಂದಿದ್ದಾರೆ. ಉತ್ತಮವಾದಂತಹ ಒಡನಾಟ Varthur Santhosh ಮತ್ತು ಬೆಂಕಿ ತನಿಷಾ ಅವರ ನಡುವೆ ಇದೆ. ತನಿಷಾ ಅವರದ್ದು ಹೋಟೆಲ್ ಇದೆ, ಅಪ್ಪುಸ್ ಕಿಚನ್ ಅಂತ. ತುಂಬಾ ಜನರಿಗೆ ಗೊತ್ತಿರೋದಿಲ್ಲ. ಸೊ ಒಂದು ಹೋಟೆಲ್ ಅನ್ನ ನಡೆಸ್ತಾ ಇದ್ದಾರೆ ಒಂದು ತುಂಬಾನೇ ಒಂದು ಒಂದು ಒಂದೂವರೆ ವರ್ಷದಿಂದ ತನಿಷಾ ಅವರು. ಈಗ ಒಂದು ಹೋಟೆಲ್ಗೆ ಈಗ ಭೇಟಿ ಕೊಟ್ಟಿದ್ದಾರೆ ಇವತ್ತು Varthur Santhosh ಅವರು. ಅದ್ಭುತ ಸಮಯವನ್ನ ಕಳೆದಿದ್ದಾರೆ. ಅಲ್ಲಿಯ ಒಂದು ಲಂಚ್ ಅನ್ನು ಕೂಡ ಮಾಡಿದ್ದಾರೆ. ಹೌದು, ಅಪ್ಪುಸ್ ಕಿಚನ್ ಅಂತ ಹೋಟೆಲ್. ಇಲ್ಲಿ ತಿಂಡಿ ಆಗಿರ್ಬೋದು, ಊಟ ಆಗಿರ್ಬೋದು, ಎಲ್ಲವೂ ಕೂಡ ಸಿಗುತ್ತೆ. ಅಪ್ಪು ಅವರ ಒಂದು ಫ್ಯಾನ್ ಆಗಿರುವಂತ ತನೀಶ್ ಅವರು ಅಪ್ಪುಸ್ ಕಿಚನ್ ಅಂತಾನೆ ಹೆಸರನ್ನ ಇಟ್ಬಿಟ್ಟಿದ್ದಾರೆ. ಇದಕ್ಕೆ ವಿಸಿಟ್ ಮಾಡಿದ್ದಾರೆ Varthur Santhosh ಅವರು. ಫ್ರೆಂಡ್ ಆಗಿರುವಂತ ತನೀಶಾ ಅವರನ್ನ ಮಾತನಾಡಿಸೋ ಒಟ್ಟಿಗೆ ಫೋಟೋವನ್ನು ಕೂಡ ತೆಗೆಸ್ಕೋತಾರೆ. ತುಂಬಾನೇ ಖುಷಿ ಪಡ್ತಾರೆ. ಹೋಟೆಲ್ಗೆ ಎಂಟ್ರಿ ಕೊಟ್ಟಿರುವುದಕ್ಕೆ ತನೀಶ್ ಅವರಿಗೆ ಫುಲ್ ಖುಷಿ ಆಗುತ್ತೆ. ಜೊತೆಗೆ ಒಂದು ಆಟೋಗ್ರಾಫ್ ಅನ್ನು ಕೂಡ ಹಾಕ್ಸ್ಕೊತಾರೆ. ಅದ್ಭುತವಾದಂತಹ ಒಂದು ಹೂಗುಚ್ಛದ ಗಿಫ್ಟ್ ಅನ್ನು ಕೂಡ ಕೊಡ್ತಾರೆ Varthur Santhosh. ಬಹಳಷ್ಟು ರೀತಿಯಲ್ಲಿ ಜೋಡಿ ತುಂಬಾನೇ ಚೆನ್ನಾಗಿದೆ. ಜೋಡಿ ಕೂಡ ಹೊರಗಡೆ ಬಂದ್ಮೇಲೆ ಇನ್ನಷ್ಟು ಫೇಮಸ್ ಕೂಡ ಆಗಿದೆ. ನಿಮಗೂ ಕೂಡ ಈ ಜೋಡಿ ಇಷ್ಟನ? ವರ್ತೂರ್ ಮತ್ತು ಬೆಂಕಿ ತನಿಷಾ ಜೋಡಿ ಅಂತೂ ಬಿಗ್ ಬಾಸ್ ಮನೆ ಒಳಗಡೆ ತುಂಬಾನೇ ಹೆಸರುವಾಸಿಯಾಗಿತ್ತು, ಮೋಡಿ ಮಾಡಿತ್ತು. ಆಚೆ ಕಡೆ ಕೂಡ ತುಂಬಾನೇ ಹೆಸರುವಾಸಿ ಆಗ್ತಿದೆ. ಬಹಳಷ್ಟು ರೀತಿಯಲ್ಲಿ ಜನರಿಗೂ ಕೂಡ ಇಷ್ಟವಾಗ್ತಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಮುಂದಿನ ದಿನಗಳಲ್ಲಿ ಇಬ್ರು ಕೂಡ ಏನಾದ್ರು ಒಟ್ಟಿಗೆ ಸಿನಿಮಾಗಳಲ್ಲಿ ನಡೆಸ್ಬಿಡ್ತಾರ, ಸಿನಿಮಾ ಆಫರ್ಸ್ಗಳೇನಾದ್ರು ಬರುತ್ತಾ, ಸಿನಿಮಾದಲ್ಲಿ ಮಾಡ್ತಾರ, ಏನಾಗುತ್ತೆ ನೋಡ್ಬೇಕಿದೆ.